ಬೈಲಹೊಂಗಲ ಮಂದಿಗೆ ಈಗ ಏನ ಹೋರಾಟ ಮಾಡಾಕತ್ತಾರ ರೈತರು, ಈಗೇನ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕಂತ ಹೇಳಿ ಏನ ಆ, ದರ ಅಂದ್ರ ಒಂದ್ ಟನ್ನಿ ಏನ್ ಸರ್, ಒಂದ್ ಟನ್ನಿಗೆ ಮೂರ್ ಸಾವಿರದ ಐದ್ನೂರು ಕೊಡ್ಬೇಕಂತ ಏನ್ ಇದು ಮಾಡಾಕತ್ತಾರ.
ಒಂದು ಟನ್ನಿಗೆ ಮೂರು ಸಾವಿರದ ಐದುನೂರು.
ಬರ್ತಾರ, ಎಲ್ಲಾರು ಬರ್ತಾರ, ಎಲ್ಲಾ ಶಾಸಕರು ಬರ್ತಾರ, ಎಲ್ಲಾ ಎಂ ಪಿಗಳು ಬರ್ತಾರ. ನಾ ಏನ್ ರಾಜಕೀಯ ಮಾಡೋ ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡಾಕತ್ತಿಲ್ಲ. ಆದ್ರ ಏನು ಉದ್ದೇಶ ಐತಪ್ಪ ಅಂತಂದ್ರ, ರೈತರು ನಾಲ್ಕು ಎಕರೆ ನಾ ನಂದ ಹೇಳತ್ತಾನ ನಿಮ್ಮ ನಾಲ್ಕು ಎಕರೆ ಇದ್ರೊಳಗ ಅದ್ ಏನ್ ಮಾಡಾಕ, ಅದೇನ್ ನಾವ ಕಬ್ಬು ಬೆಳೆಸ್ತೇವಿ, ಹದಿನೇಳು ನೂರು ರೂಪಾಯಿ ಟನ್ನಿಗೆ ಕೊಟ್ರಂತ ಕೊಟ್ರಂತಂದ್ರ ಇರೋ ಎಂಬತ್ ಸಾವಿರ ಒಂದ್ ಲಕ್ಷ ರೂಪಾಯಿ ಬರೀ ಅದ್ರ ಖರ್ಚ ಹೊಕ್ಕತೆ. ಏನ್ ಉಳಿತೈತ್ ನಮ್ಗ? ಅದು ಒಂದ್ ವರ್ಷದ ಏನ್ ಪಗಾರ ಕೊಡ್ತಾರ ಇವ್ರ? ಇದು ಮಾತಾ ಇದು ನಾವು ಆಕ್ಚುಲಿ ಯಾರ ರಾಜಕೀಯ ವಿಷಯ ಬ್ಯಾಡ ಬ್ಯಾಡ ಇದ್ರೊಳಗ, ಆದ್ರ ಅದನ್ನ ಅರ್ಥ ಮಾಡ್ಕೊಳ್ಳುವಂತ ಒಂದು ವಿಷಯ. ಯಾಕಂದ್ರ ನಾನು ಎಜುಕೇಶನ್, ನಾನು B M Tech B Ed ಅದನ್ರಿ ನಾವು. ಯಾಕಂದ್ರ ನಮ್ಮ ಅಣ್ಣಾರ ನಮ್ಗೆ ಯಾವತ್ತೂ ನಮ್ ಜೊತೆ ಸಪೋರ್ಟ್ ಮಾಡ್ಕೊಂತ ಬಂದಾರ. ನೀವು ಈ ರೀತಿ ಮಾಡೋದು ಸರ್ಕಾರ, ಅದ್ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್, ನಮ್ಗೇನು ಸಂಬಂಧ ಇಲ್ಲ. ಆದ್ರೆ ಏನೈತಿ, ರೈತರ ಬಿಲ್ಲ ಮೂರುವರೆ ಸಾವಿರ ರೂಪಾಯಿ ಅದನ್ನ ಕೊಡ್ಲೇಬೇಕು.